ನೀರಿನ ಬಾಲರು ರಾಮಗ ಬೀತಾರೋ ರಾಮ ರಾಮ್, ಅಬ್ಬಿದ್ದರೆಟ್ಟ ಮ್ಯಾರದಪ್ಪ ರಾಮ ರಾಮ್, ಅಬ್ಬಿದ್ದರೆಟ್ಟ ಮ್ಯಾರದಪ್ಪ ರಾಮ ರಾಮ.
ಅಪ್ಪೆದರಟ ಮ್ಯಾರದಪ್ಪ ರಾಮ ರಾಮ, ಅಪ್ಪೆದರಟ ಮ್ಯಾರದಪ್ಪ ರಾಮ ರಾಮ.
ಅಪ್ಪಿದರಲ್ಲಿ ಎಟ್ಟ ಮೆರೆದಿದ್ದೋ ರಾಮಣ್ಣ ರಾಮ ರಾಮ್, ಅದಕ್ಕ ನೀನು ಹುಟ್ಟಿದೋ ರಾಮ ರಾಮ ರಾಮ್, ಎಟ್ಟ ಗಂಟ್ಯಾಗ ಹುಟ್ಟಿದೋ ರಾಮ ರಾಮ ರಾಮ.
ಆದರ್ಕ ನೀನು ಹುಟ್ಟಿದ ರಾಮ ರಾಮ ರಾಮ, ಆದರ್ಕ ನೀನು ಹುಟ್ಟಿದ ರಾಮ ರಾಮ ರಾಮ.
ಆದರ ಎಂಬುದು ಕೇಳಲು ರಾಮಣ್ಣ ರಾಮ ರಾಮ್, ದುಃಖ ಮಾಡುತ್ತಾ ಕೊತ್ತು ರಾಮಣ್ಣ ರಾಮ ರಾಮ್, ಚಿಂತೆ ಮಾಡುತ್ತಾ ಎದ್ದೋ ರಾಮಣ್ಣ ರಾಮ ರಾಮ.
ದುಃಖ ಮಾಡುತ್ತ ಕುಂತ ರಮಣ್ಣ ರಾಮ ರಾಮ, ದುಃಖ ಮಾಡುತ್ತ ಕುಂತ ರಮಣ್ಣ ರಾಮ ರಾಮ.
ದುಃಖರೇ ಮಾಡುತ್ತಾ ಕುಂತನು ರಾಮಣ್ಣ ರಾಮ ರಾಮ್, ಚಿಂತೆ ಮಾಡುತ್ತಾ ಎದ್ದೋ ರಾಮಣ್ಣ ರಾಮ ರಾಮ್, ಚಿಂತೆ ಮಾಡುತ್ತಾ ಎದ್ದೋ ರಾಮಣ್ಣ ರಾಮ ರಾಮ.
ಚಿಂತೆ ಮಾಡುತ್ತ ಎದ್ದ ರಮಣ್ಣ ರಾಮ ರಾಮ, ಚಿಂತೆ ಮಾಡುತ್ತ ಎದ್ದ ರಮಣ್ಣ ರಾಮ ರಾಮ.
ಬಿರಿ ಬಿರಿ ಹೋಗ್ಯಾನ ಬಿಲ್ಬಾಲ ಬಗದಲ ರಾಮ ರಾಮ್, ತಾಯಿ ಪದಕ್ಕೊಂದ್ಯಾರ ಜನ ರಾಮ ರಾಮ್, ದೇವಿ ಪದಕ್ಕೊಂದ್ಯಾರ ಜನ ರಾಮ ರಾಮ.
ತಾಯಿ ಪದ ಕಂದ್ಯರ ಜ್ಞಾನ ರಾಮ ರಾಮ, ದೇವಿ ಪದ ಕಂದ್ಯರ ಜ್ಞಾನ ರಾಮ ರಾಮ.
ನಮ ನಮ ತಾಯಿ, ತಮ್ಮ ಪಾದಕ್ಕೆ ವಂದನೆಗಳು.
ನಿನಗೆ ಜಯವಾಗಲಿ ಕಂದ, ನೀನು ಕೇಳುವಂತನಾಗು.
ಏನಮ್ಮ ತಾಯಿ, ಹಾದಿರ ಹುಲಿ ನನ್ನ ತಲೆ ಮೇಲೆ ಹೊತ್ತ ನಿಂತಿರುವಾಗ ನಾನು ಯಾವುದಕ್ಕಂದಲ್ಲ ಮಾತಾಯಿ, ಮೊದಲ ನನ್ನ ಹಡದ ತಂದೆಲ್ಲರೂ ಬೇಗನೆ
ಏನು ಕಂದ? ಅಯ್ಯೋ ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ನನ್ನ ಕಂದ ಬ್ಯಾಡಂದರೆ ಬಿಲ್ಲಬರ ಆಟಕ್ಕೆ ಹೋಗಿ ಯಾರುಗಳ ಜಗಳ ತೆಗೆದು ಮಾರಿ ಸಣ್ಣ ಮಾಡಿ ಮನೆಗೆ ಬಂದಿರೋನು. ನನ್ನ ಕಂದನಿಗೆ ಯಾರು ಹೊಡೆದಂತ ಕಾಣ್ತಿರೋದು ಅಥವಾ ಯಾರು ಬಡದಂತ ಕಾಣ್ತಿರೋದು? ದುಃಖ ಕಷ್ಟ ಪಡುತ್ತಾ ನನ್ನ ಕಂದ ಅಳುತ್ತಾ ನನ್ನ ಮನೆ ಬಂದಿರೋನು. ಆಗಲಿ, ನನ್ನ ಕಂದನಿಗೆ ಮಾತನ್ನ ಸಮಾಧಿಯಿಂದ ಹೇಳ್ತೇನೆ. ಏನು ಕಂದ?
ಏನಮ್ಮ
ನಾನಾದ್ರೂ ಹೇಳ್ತೇನೆ ಕೇಳ್ಕಂದ.
ಅದೇನಿರು ಸತ್ಯ ನಿಜವಾಗಿ ಹೇಳಮ್ಮ ತಾಯಿ.
ಯಾಕೆ ಮಗನಮ್ಮ ಮಾರಿ ಸಣ್ಣದ ಮಾಡೇ ರಾಮ ರಾಮ್, ಬಾಯನ್ನ ನೀರ ಬೆವತವ ಮಗನ ರಾಮ ರಾಮ್, ಬಾಯನ್ನ ನೀರ ಬೆವತವ ಮಗನ ರಾಮ ರಾಮ.
ಬಾಯಗೆ ನೀರ ಬರ್ತಾವ ಮಗನ ರಾಮ ರಾಮ, ಬಾಯಗೆ ನೀರ ಬರ್ತಾವ ಮಗನ ರಾಮ ರಾಮ.
ಬಾಯಲ್ಲ ಈಳಿರ ಬೆವತವ ರಾಮಣ್ಣ ರಾಮ ರಾಮ್, ಯಾರೇನಂದಾರ ನಾನ ಹೇಳ ರಾಮ ರಾಮ್, ಯಾರೇ ನಡ್ಯಾರ ನಾನ ಹೇಳ ರಾಮ ರಾಮ.
ಯಾರನಂತಾರ ನನ್ನ ಕೇಳೋ ರಾಮ ರಾಮ, ಯಾರ ನಡರ ನನ್ನ ಕೇಳೋ ರಾಮ ರಾಮ.
ಯಾರೇನು ಅಂದಿಲ್ಲ ಯಾರೇನು ಆಡಿಲ್ಲ ರಾಮ ರಾಮ್, ಕಲ್ಲ ಗುಡ್ಡದ ಕರ್ಣಿಯ ಮಗನ ರಾಮ ರಾಮ್, ಕಲ್ಲ ಗುಡ್ಡದ ಕರ್ಣಿಯ ಮಗನ ರಾಮ ರಾಮ.
ಕಲ್ಲಗುಡ್ಡದ ಕರ್ಣಿಯ ಮಗನ ರಾಮ ರಾಮ, ಕಲ್ಲಗುಡ್ಡದ ಕರ್ಣಿಯ ಮಗನ ರಾಮ ರಾಮ.
ಕಲ್ಲಲು ಗುಡ್ಡದ ಕರ್ಣಿಯ ಮಗನಿಗೆ ರಾಮ ರಾಮ್, ಹೊಡಿವರ್ಯಾರ ನನಗವ್ವ ರಾಮ ರಾಮ್, ಹೊಡಿವರ್ಯಾರ ನನಗವ್ವ ರಾಮ ರಾಮ.
ನನ್ನ
ಬೇಯವರ ನನಗವ್ವ ರಾಮ ರಾಮ, ವಾಡ್ಯವರ ನನಗವ್ವ ರಾಮ ರಾಮ.
ಏನಮ್ಮ ತಾಯಿ,
ಏನು ಕಂದ?
ನನ್ನನ್ನು ಹೊಡಿ ಬಡಿ ಮಾಡ್ಲಕ್ ನಾಯನ ಬಡವರ ಮಗನೇನಮ್ಮ ತಾಯಿ?
ಇಲ್ಲ ಕಂದ.
ಹಾಗಿದ್ದರೆ ನನ್ನ ಹೊಡೆದ ತಂದೆಯಲ್ಲಿರುನು ಬೇಗನೆ ತೋರ್ಸಮ್ಮ.
ಅಯ್ಯೋ ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ನನ್ನ ಕಂದ ಎಷ್ಟು ಹೇಳಿದ್ರು ತಂದೆ ತನದ ಹಠ ಮಾಡ್ತಿರೋನು. ಪರಮಾತ್ಮ ಇರ್ಲಿ, ಆ ಬಂದದ ಬರ್ಲಿ, ಆ ಸದ್ಗುರು ದೇವನ ಮೇಲಿರ್ಲಿ. ಏನು ಕಂದ, ನಾನಾದ್ರೂ ಹೇಳ್ತೇನೆ ಕೇಳ್ಕಂದ.
ಆಗಲಮ್ಮ ತಾಯಿ.
ಹಂದರ ಹಾಕಿಲ್ಲ ನಂದಿಯ ಬರ್ದಿಲ್ಲ ರಾಮ ರಾಮ್, ಸಾಮದನಕ್ಕಿ ಚೆಲ್ಲಿಲ್ಲ ಮಗನ ರಾಮ ರಾಮ್, ಸಾಮದನಕ್ಕಿ ಚೆಲ್ಲಿಲ್ಲ ಮಗನ ರಾಮ ರಾಮ.
ಸಾಮದ ಮಕ್ಕಿ ಚಲ್ಲಿಲ್ಲ ಮಗನೇ ರಾಮ ರಾಮ, ಸಾಮದ ಮಕ್ಕಿ ಚಲ್ಲಿಲ್ಲ ಮಗನೇ ರಾಮ ರಾಮ.
ಹಂದರ ಹಾಕಿಲ್ಲ ನಂದಿಯ ಬರ್ದಿಲ್ಲ ರಾಮ ರಾಮ್, ಸಾಮದನಕ್ಕಿ ಚೆಲ್ಲಿಲ್ಲ ಮಗನ ರಾಮ ರಾಮ್, ಸಾಮದನಕ್ಕಿ ಚೆಲ್ಲಿಲ್ಲ ಮಗನ ರಾಮ ರಾಮ.
ಸಾಮದ ಮಕ್ಕಿ ಚಲ್ಲಿಲ್ಲ ಮಗನೇ ರಾಮ ರಾಮ, ಸಾಮದ ಮಕ್ಕಿ ಚಲ್ಲಿಲ್ಲ ಮಗನೇ ರಾಮ ರಾಮ.
ಅರ್ಶಿನ ಹಚ್ಚಿಲ್ಲ ಸರ್ಸಿಲ್ಲ ಕೊಲ್ತಿಲ್ಲ ರಾಮ ರಾಮ್, ಅರ್ಶನ ಕೂನ ಏನಾಗಿಲ್ಲ ರಾಮ ರಾಮ್, ಅರ್ಶನ ಕೂನ ಏನಾಗಿಲ್ಲ ರಾಮ ರಾಮ.
ಅರ್ಧನ ಕೋನ ನನಗಿಲ್ಲ ರಾಮ ರಾಮ, ಅರ್ಧನ ಕೋನ ನನಗಿಲ್ಲ ರಾಮ ರಾಮ.
ಅರ್ಶಿಲ್ಲದವಾಗ ಅರ್ಶಿನ ಬೋಗ್ಯಾಕ ರಾಮ ರಾಮ್, ಸಿರಸಂಗಿ ನಾಡಿನ ಬಳಿಯಾಕ ರಾಮ ರಾಮ್, ಸಿರಸಂಗಿ ನಾಡಿನ ಬಳಿಯಾಕ ರಾಮ ರಾಮ.
ಸಂಗಿ ನಾಡಿನ ಬಳಿ ಯಾಕ ರಾಮ ರಾಮ, ಸಂಗಿ ನಾಡಿನ ಬಳಿ ಯಾಕ ರಾಮ ರಾಮ.
ಸಿರಸಂಗಿ ನಾಡಿನ ಬಳಿಯಾಕ ತಾಯವ್ವ ರಾಮ ರಾಮ್, ಹಸಿರು ಪತ್ತಲ ನಿನ ಯಾಕ ರಾಮ ರಾಮ್, ನಿನ ಯಾಕ ರಾಮ ರಾಮ.
ಕೂಂದಲ್ ಬೆತ್ತಲ ನಿನ್ನಾಗ್ಯಾಕ ರಾಮ ರಾಮ, ಕೂಂದಲ್ ಬೆತ್ತಲ ನಿನ್ನಾಗ್ಯಾಕ ರಾಮ ರಾಮ.
ಕೊಂತಳಿ ಕುಂಸಲ್ ಯಾಕ ತಾಯವ್ವ ರಾಮ ರಾಮ್, ಹಸಿರು ಪತ್ತಲ ನಿನ ಯಾಕ ರಾಮ ರಾಮ್, ಹೇಳಿಕ್ ಪತ್ತಲ ನಿನ ಯಾಕ ರಾಮ ರಾಮ.
ಹೇಳಿಕ್ ಬತ್ತಲ ನಿನ್ನಾಗ್ಯಾಕ ರಾಮ ರಾಮ, ಹೇಳಿಕ್ ಬತ್ತಲ ನಿನ್ನಾಗ್ಯಾಕ ರಾಮ ರಾಮ.
ಹಸಳು ಪತ್ತಲ ಯಾಕ ತಾಯವ್ವ ರಾಮ ರಾಮ್, ಕುಂದಲ್ ಬೆತಾಲಿ ನಿನ ಯಾಕ ರಾಮ ರಾಮ್, ಕುಂದಲ್ ಬೆತಾಲಿ ನಿನ ಯಾಕ ರಾಮ ರಾಮ.
ಅಯ್ಯೋ ಶಿವ ಶಿವ ಶಂಕರ,
ಕೂಂದಲ್ ಬೆತ್ತಲ ನಿನ್ನಾಗ್ಯಾಕ ರಾಮ ರಾಮ, ಕೂಂದಲ್ ಬೆತ್ತಲ ನಿನ್ನಾಗ್ಯಾಕ ರಾಮ ರಾಮ.
ಕೊಂದಲಿ ಬೇತಲಿ ಯಾಕ ತಾಯವ್ವ ರಾಮ ರಾಮ್, ಕುಂಕಮ ಬಟ್ಟ ನಿನ ಯಾಕ ರಾಮ ರಾಮ್, ಇಷ್ಟೆಲ್ಲ ವೈಭವ ನಿನ ಯಾಕ ರಾಮ ರಾಮ.
ಇಟ್ಟಲ ವೈಭವ ನಿನ್ನಾಗ್ಯಾಕ ರಾಮ ರಾಮ, ಇಟ್ಟಲ ಸಿಂಗರ ನಿನ್ನಾಗ್ಯಾಕ ರಾಮ ರಾಮ.
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ.
ಇಟ್ಟೆಲ್ಲ ಸಿಂಗರ ನಿನ್ಗೆ ತಾಯವ್ವ ಆರಾಮ್ ರಾಮ್ ಅಪ್ಪ ಎಲ್ಲಾನ
ಅಪ್ಪ ಎಲ್ಲನ ತೋರಿಸವ್ವ ರಾಮ ರಾಮ, ತಂದೆ ಎಲ್ಲನ ತೋರಿಸವ್ವ ರಾಮ ರಾಮ.
ಏನಮ್ಮ ತಾಯಿ, ಅರಸಿನಿಲ್ಲದ ಹೋದ ಅರಿಶಿನ ಭೋಗ್ಯತಕ್ಕಾಗಿ ಬೇಕಮ್ಮ ತಾಯಿ.
ಏನು ಕಂದ? ಬೇಕಾಗಿಲ್ಲ ಕಂದ, ಬೇಕಾಗಿಲ್ಲ ಕಂದ,
ಈ ಸಿರಿಸಂಗಿ ನಾಡಿನ ಬಳಿ ಕುತ್ತನಿ ಕುಬಸ ನಿನಗೆ ಆತಕ್ಕಾಗಿ ಬೇಕಮ್ಮ.
ಬೇಕಾಗಿಲ್ಲ ಕಂದ, ಬೇಕಾಗಿಲ್ಲ,
ಅಮ್ಮ ಕೂಕಮ ಬಟ್ಟ ಕುಂದಲ ಬೇತಲ ನಿನಗೆ ಆತಕ್ಕಾಗಿ ಬೇಕಮ್ಮ.
ಬೇಕಾಗಿಲ್ಲ ಕಂದ, ಬೇಕಾಗಿಲ್ಲ.
ಅಮ್ಮ ಹೇಳಿಕ್ಕೆ ಬತ್ತಲ ಇಟ್ಟೆಲ್ಲ ಸಿಂಗರನ್ನು ತೊಟ್ಟಿಕೊಂಡು ನೀನು ಜಗದಲ್ಲಿ ತಿರುಗಿದೆ ಆತಕಮ್ಮ.
ಅಯ್ಯೋ ಶಿವ ಶಿವ ಕಂದ,
ಅಮ್ಮ, ಇನ್ನ ಮೇಲೆ ಸಿಂಗರನ್ನು ತೆಗೆದು ಮನೆಯಲ್ಲಿಟ್ಟು ಗಂಡ ಸತ್ತ ರಂಡಿ ಹೋಗ ತಿರುಗಮ್ಮ, ಗಂಡ ಸತ್ತ ರಂಡಿ ಹಾಗೆ ತಿರುಗು.
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ನನ್ನ ಕಂದನಿಗೆ ಎಷ್ಟು ಮಂದಿ ಹೇಳಿದರು ತಂದೆ ತಂದನು ಹಠ ಮಾಡುತ್ತಿರನು. ಪರಮಾತ್ಮ ಇರ್ಲಿ, ಬಂದದ ಬರ್ಲಿ, ಆ ಸದ್ಗುರುವ ದೈವ ನನ್ನ ಮೇಲಿರಲಿ. ಆ ಸದ್ಗುರುವ ದೈವ ನನ್ನ ಮೇಲಿದ್ದರೆ ನನ್ನ ಕಂದನ ಕೈಯನ್ನು ಪಾರಾಗಿ ಹೋಗಬೇಕು. ಏನು ಕಂದ?
ಅಮ್ಮ,
ನಾನಾದ್ರೂ ಹೇಳ್ತೇನೆ ಕೇಳ್ಕಂದ.
ಅದೇಳಿರು ಸತ್ಯ ನಿಜವಾಗಿ ಹೇಳಮ್ಮ ತಾಯಿ.
ಆಗಲಿ ಕಂದ.
ಆ ಎತ್ತ ಜತ್ತಿಗೆ ಜೋಡ ಕೋರಿ ಕುಂಟಿ ಜೋಡ ರಾಮ ರಾಮ್, ಹಕ್ಕಿ ಪಕ್ಷಿಗೆ ಮರ ಜೋಡ ರಾಮ ರಾಮ್, ಹಕ್ಕಿ ಪಕ್ಷಿಗೆ ಮರ ಜೋಡ ರಾಮ ರಾಮ,
ಹಕ್ಕಿ ಪಕ್ಕಿಗೆ ಮರ ಜೋಡ ರಾಮ ರಾಮ, ಹಕ್ಕಿ ಪಕ್ಕಿಗೆ ಮರ ಜೋಡ ರಾಮ ರಾಮ.
ಹಕ್ಕಿಯೋಳ ಪಕ್ಷಿಗೆ ಮರ ಜೋಡ ತಾಯವ ರಾಮ ರಾಮ್, ಮಾಡಿಲ್ಲ ಮಳಿ ಹಂಗಾಗುವುದವ್ವ ರಾಮ ರಾಮ್.
ಮಳಿ ಹಂಗಾಗುವುದವ್ವ ಹರಮುರಾಮ್, ಮಾಡಿಲ್ಲ ಮಳಿ ಹಂಗಾಗುವುದವ್ವ ಹರಮುರಾಮ,
ಮಾಡಿದ ಮಳೆ ಹಂಗಾಗುವುದವ್ವ ರಾಮ ರಾಮ, ಮಾಡಿದ ಮಳೆ ಹಂಗಾಗುವುದವ್ವ ರಾಮ ರಾಮ.
ಮಾಡಿಲ್ಲ ಮಳೆಯಾಗ ಆದಿತ್ತ ತಾಯವ್ವ ಹರಮುರಾಮ್, ಬೀಜಿದ ಬೆಳೆಯಂಗ ನಾಟುವುದವ್ವ ಹರಮುರಾಮ್, ಬೀಜಿದ ಬೆಳೆಯಂಗ ನಾಟುವುದವ್ವ ಹರಮುರಾಮ್,
ಬೀಜದ ಬೆಳೆ ಹಂಗ ನಾಟುವುದವ್ವ ರಾಮ ರಾಮ, ಬೀಜದ ಬೆಳೆ ಹಂಗ ನಾಟುವುದವ್ವ ರಾಮ ರಾಮ.
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ.
ಬೀಜಿಲ್ಲ ಬೆಳೆಯಾಗ ನಾಟಿತ್ತ ತಾಯವ್ವ ಹರಮುರಾಮ್, ಗಂಡಿಲ್ಲ ನನ್ಯಂಗ ಹಾಡಾದವ್ವ ಹರಮುರಾಮ್, ಅಪ್ಪಿಲ್ಲ ನನ್ಯಂಗ ಹಾಡಾದವ್ವ ಹರಮುರಾಮ.
ಗಂಡದ ನನ್ನ ಅಂಗಾಡದವ್ವ ರಾಮ ರಾಮ, ಅಪ್ಪದ ನನ್ನ ಅಂಗಾಡದವ್ವ ರಾಮ ರಾಮ.
ಏನಮ್ಮ, ವ್ಯಕ್ತ ಜಂತಿಗೆ ಜೋಡ ಕೂರಿ ಕುಂಟಿಗೆ ಜೋಡ ಹಕ್ಕಿ ಪಕ್ಕಿಗೆ ಮರ ಜೋಡೇನಮ್ಮ.
ಏನು ಕಂದ? ಇಲ್ಲ ಕಂದ,
ಅದರಂತೆ ಮಾಡಿಲ್ಲದ ಮಳೆ ಆಗುದೇನಮ್ಮ?
ಆಗೋದಿಲ್ಲ ಕಂದ, ಆಗೋದಿಲ್ಲ,
ಇದರಂತೆ ಬೀಜ ಇಲ್ಲದ ಬೆಳಿ ನಾಟುದೇನಮ್ಮ?
ನಾಟುದಿಲ್ಲ ಕಂದ, ನಾಟುದಿಲ್ಲ ಕಂದ.
ಅಮ್ಮ, ಆಗಿದ್ದರೆ ಗಂಡನಿಲ್ಲದ ನನೆ ಹೇಗೆ ಹಡದೆ ಮಾತಾಯಿ?
ಅಯ್ಯೋ ಶಿವ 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 ಶಂಕರ ಪರಮಾತ್ಮ, ನನ್ನ ಕಂದ ಎಷ್ಟು ಮಂದಿ ಹೇಳಿದರು ತಂದೆ ತನ್ನನ್ನು ಹಠ ಮಾಡುತ್ತಿರನು. ಪರಮಾತ್ಮ, ಎಂಥ ಸೂರತನ ಮಗನಾಯ್ತು ಹುಟ್ಟಿ ಇದು ಏನವಾಯ್ತು, ಇದು ಹೆಣ್ಣನ ಜನ್ಮ. ಪರಮಾತ್ಮ, ನಾನು ಒಂದು ಹೆಣ್ಣ ಹುಟ್ಟಕ್ಕಿಂತ ಮೊದಲು ಅಡವಿ ಆರಣದಲ್ಲಿ ಗಿಡ ರಕ್ಷೆಯನ್ನು ಹುಟ್ಟಿದರೆ ಅದರ ತೊಳಗ 4-6 ಮಂದಿ ಕೊತ್ತು ಸಂತೋಷ ಪಡುತ್ತಿದ್ದರು. ಇದಕ್ಕೀತ ಹೀನವಾಯ್ತು, ಇದು ಹೆಣ್ಣನ ಜನ್ಮ. ನನ್ನ ಕಂದ ತಂದೆ ತಂದೆಯನ್ನು ಹಠ ಮಾಡ್ತಿರನು. ಆಗಲಿ, ನನ್ನ ಕಂದ ಇದೊಂದು ಮಾತು ಸ್ವಲ್ಪ ದಿನ ಹೇಳಿಕೊಳ್ಳಬೇಕು. ಏನು ಕಂದ?
ಏನಮ್ಮ?
ನಾನಾದ್ರೂ ಹೇಳ್ತೇನೆ ಕೇಳ್ಕಂದ.
ಅಮ್ಮ ತಾಯಿ, ನೀನು ಬೇಕಾದಂತ ಸುಳ್ಳು ತರ ಹೇಳಿದ್ರು ನಾನು ಬಿಡುವುದಲ್ಲ ಮಾತಾಯಿ.
ಕಂದ,
ಮೊದಲ ನನ್ನ ಹಡದ ತಂದೆಯಲ್ಲಿರು ಬೇಗನೆ ತಾಯಿ.
ಅಯ್ಯೋ ಏನ್ ಕಂದ?
ಅಮ್ಮ, ಆಗಲೇ ಮಾತಾಯಿ.
ನಾನಾದ್ರೂ ಹೇಳ್ತೇನೆ ಕೇಳ್ಕಂದ.
ಆ ಕಲ್ಲ ಈ ಕಲ್ಲ ಪಂಚ ಪರ್ವತ ಕಲ್ಲ ರಾಮ ರಾಮ್, ಪಂಚದ ಕಲ್ಲ ತೀರ ಮೂಲೆ ರಾಮ ರಾಮ್, ಪಂಚದ ಕಲ್ಲ ತೀರ ಮೂಲೆ ರಾಮ ರಾಮ.
ಪಾಶದ ಕಲ್ಲ ತಿರಾಮುಲ ರಾಮ ರಾಮ, ಪಾಶದ ಕಲ್ಲ ತಿರಾಮುಲ ರಾಮ ರಾಮ.
ಪಂಚದ ಈ ಕಲ್ಲ ತಿರುಮುಲಿದಾರ್ಯಾಗ ರಾಮ ರಾಮ್, ಕೊರವಂಜಿ ದಾನ ಕೊಟ್ಟಳು ಮಗನ ರಾಮ ರಾಮ್, ಕೊರವಂಜಿ ದಾನ ನೀಡಳು ಮಗನ ರಾಮ ರಾಮ.
ಕೊರವಂಜಿ ದಾನ ಕೊಟ್ಟಳ ಮಗನೇ ರಾಮ ರಾಮ, ಕೊರವಂಜಿ ದಾನ ನೀಡಳ ಮಗನೇ ರಾಮ ರಾಮ.
ಕೊರವಿಲ್ಲ ಮವೇಲ ಕೊರವಲ್ಲ ಮಪ್ಪೇಲ ರಾಮ ರಾಮ್.
ಕೊರವನ ತೋರೆ ಸಭಾದಾಗ ಹರಮುರಾಮ, ಕೊರವಿನ ತೋರಿ ಜಗದಾಗ ಹರಮುರಾಮ.
ಕೊರುವಿನ ತೋರಿ ಸಭಾದಾಗ ರಾಮ ರಾಮ, ಕೊರುವಿನ ತೋರಿ ಜನದಾಗ ರಾಮ ರಾಮ.
ಕೊರವನ ತೋರುವ ಸಬದಾಗ ತಾಯವ್ವ ಹರಮುರಾಮ್, ಕೊರವಗ ಪಂದ ನಾಕರ ದಿನ ಹರಮುರಾಮ್, ಕೊರವಿಗ ಒಂದ ನಾಕರ ದಿನ ಹರಮುರಾಮ.
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ.
ಕೊರುವಿಗ ಬಂದ ನಾಕರ ದಿನ ರಾಮ ರಾಮ, ಕೊರುವಿಗ ಬಂದ ನಾಕರ ದಿನ ರಾಮ ರಾಮ.
ಏನಮ್ಮ ತಾಯಿ, ವೇತ್ತ ಜಂತಿಗೆ ಜೋಡ, ಕೂರಿ ಕುಂಟಿಗೆ ಜೋಡ, ಹಕ್ಕಿ ಪಕ್ಕಿಗೆ ಮರಜೋಡೇನ ಮಾತು.
ಏನು ಕಂದ? ಇಲ್ಲ ಕಂದ.
ಅಮ್ಮ, ಆ ಕೊರವನ್ನ ತೋರಿಸು ತಂದೆ ಎಂದು ಕರೆಯುತ್ತೀನಿ.
ಕಂದ,
ಆ ಕೊರವಿನ ತೋರಿಸು ಅಮ್ಮ ತಾಯಿ ಎಂದು ಕರೆಯುತ್ತೇನೆ.
ಹೌದು ಕಂದ. ಅಯ್ಯೋ ಶಿವ ಶಿವ, ಹೌದು ಕಂದ.
ಇಲ್ಲದ ಸುಳ್ಳತನ ನನ್ನ ಮುಂದೆ ಹೇಳಿದ್ರೆ ನಾನು ಬಿಡೋದಲ್ಲ ಮಾತಾಯಿ. ಮೊದಲ ನನ್ನ ಹಡದ ತಂದೆಲ್ಲರೂ
ಅಯ್ಯೋ ಶಿವ, ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ನನ್ನ ಕಂದನಿಗೆ ಎಷ್ಟು ಮಂದಿ ಹೇಳಿದರು ತಂದೆ ತಂದೆ ನಾನು ಹಠ ಮಾಡುತ್ತಿರೋನು. ಇರ್ಲಿ, ನನ್ನ ಕಂದನಿಗೆ ಅದನ್ನ ಮಾತು ನಾನು ಸ್ವಲ್ಪ ದಿನ ಹೇಳುತ್ತೇನೆ. ಏನು ಕಂದ? ನಾನಾದ್ರೆ ಹೇಳ್ತೇನೆ ಕೇಳ್ಕಂದ.
ಆಗಲಿ ಅಮ್ಮ.
ಮಲಿಯರಿನಾದವ ಬೆಣ್ಣರೆ ಬಿಗದವ ರಾಮ ರಾಮ್, ಬೆನ್ನಿಂದ ಹಾಲ ಜಿಗದವ ಮಗನ ರಾಮ ರಾಮ್, ಬೆನ್ನಿಂದ ಹಾಲ ಜಿಗದವ ಮಗನ ರಾಮ ರಾಮ.
ಬೆನ್ನಿಂದ ಬಾಳ ಚಿಗದವ ಮಗನೇ ರಾಮ ರಾಮ, ಬೆನ್ನಿಂದ ಹಾಲ ಚಿಗದವ ಮಗನೇ ರಾಮ ರಾಮ.
ಬೆನ್ನಿಂದ ಈ ಹಾಲ ಜಿಗದವ ರಾಮಲ್ಲ ರಾಮ ರಾಮ್, ಒಂದರೆ ಗುಟ್ಕ ಕುಡಿಯ ಬಾರೋ ರಾಮ ರಾಮ್, ಒಂದರೆ ಗುಟ್ಕ ಸಮಯ ಬಾರೋ ರಾಮ ರಾಮ.
ಒಂದರೆ ಗುಟ್ಕ ಸವ್ಯ ಬಾರ ರಾಮ ರಾಮ, ಒಂದರೆ ಗುಟ್ಕ ಸವ್ಯ ಬಾರ ರಾಮ ರಾಮ.
ಹಾದ್ರಗಿತ್ತಿ ಹಾಲ ನಾಯಕ ಕುಡಿಯಲೇ ರಾಮ ರಾಮ್, ನಿನ್ನೆಲ್ಲ ನನಗ ವಿಷ ಬಾಗೆ ರಾಮ ರಾಮ್, ನಿನ್ನೆಲ್ಲ ನನಗ ವಿಷ ಬಾಗೆ ರಾಮ ರಾಮ.
ನಿನ್ನ ಹಾಲ ನನಗ ವಿಷವಾಗೆ ರಾಮ ರಾಮ, ನಿನ್ನ ಹಾಲ ನನಗ ವಿಷವಾಗೆ ರಾಮ ರಾಮ.
ನಿಲ್ಲಲ ಈ ನನಗ ವಿಶ್ವಾಗೆ ತಾಯವ್ವ ರಾಮ ರಾಮ್, ರಾಜ ಬೀದ್ಯಾಗ ಚಲ್ಲ ಹೋಗ ರಾಮ ರಾಮ್, ರಾಜ ಬೀದ್ಯಾಗ ಚಲ್ಲ ಹೋಗ ರಾಮ ರಾಮ.
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ.
ರಾಧ ಬಿದ್ದಾಗ ಚಲ್ಲ ಹೋಗ ರಾಮ ರಾಮ, ಚಲ್ಲ ಹೋಗ ರಾಮ ರಾಮ.
ರಾಜೋಳ ಬೀದ್ಯಾಗ ಚಲ್ಲೋಗ ತಾಯವ್ವ ರಾಮ ರಾಮ್, ಬೆಕ್ಕ ನಾಯಿಗೆ ಕೊಡ್ಸ ಹೋಗ ರಾಮ ರಾಮ್, ನಾಯಿ ಬೆಕ್ಕಿಗೆ ಕೊಡ್ಸ ಹೋಗ ರಾಮ ರಾಮ.
ಅಯ್ಯೋ ಶಿವ ಶಿವ,
ಬೆಕ್ಕ ನಾಯಿಗೆ ಕುಡ್ಸ ಹೋಗ ರಾಮ ರಾಮ, ಬೆಕ್ಕ ನಾಯಿಗೆ ಕುಡ್ಸ.
ಹೋಗ ರಾಮ ರಾಮ.
ಬೆಕ್ಕೋಳ ನಾಯಿಗೆ ಕುಡ್ಸೋಗ ತಾಯವ್ವ ರಾಮ ರಾಮ್. ಸಿದ್ಧರ ಸುಳ್ಯಾಗಿ ಹೊರ ಹೋಗ ರಾಮ ರಾಮ್.
ಅಯ್ಯೋ ಶಿವ
ಸಿದ್ಧರ ಸುಳ್ಯಾಗಿ ಹೊರ ಹೋಗ ರಾಮ ರಾಮ.
ಸಿದ್ಧರ ಸುಳ್ಯ ಗೊರ ಹೋಗ ರಾಮ ರಾಮ. ಸಿದ್ಧರ ಸುಳ್ಯ ಗೊರ ಹೋಗ ರಾಮ ರಾಮ.
ಸಿದ್ಧ ಸಿದ್ಧರಲ್ಲೆಲ್ಲ ಒಳಗುದ್ದ ಬಕ್ಷಿಲ ರಾಮ ರಾಮ್. ಮ್ಯಾಲೆಳ ಗುಂಡ ಜಡದಿನ ಮಗನ ರಾಮ ರಾಮ್. ಮ್ಯಾಲೆಳ ಗುಂಡ ಜಡದಿನ ಮಗನ ರಾಮ ರಾಮ.
ಮ್ಯಾಲೊಳಗುಂಡ ಜಡ್ದಿನ ಮಗನ ರಾಮ ರಾಮ. ಮ್ಯಾಲೊಳಗುಂಡ ಜಡ್ದಿನ ಮಗನ ರಾಮ ರಾಮ.
ಮ್ಯಾಗಳು ಈ ಗುಂಡ ಜಡಿಯದ ಇದ್ದರ ರಾಮ ರಾಮ್. ಜಡಿಯ ಜಂಗಮನ ಮಗಳಲ್ಲ ರಾಮ ರಾಮ್. ಜಡಿಯ ಜಂಗಮನ ಮಗಳಲ್ಲ ರಾಮ ರಾಮ.
ಜಡಿಯ ಜಂಗಮನ ಮಗಳಲ್ಲ ರಾಮ ರಾಮ. ಜಡಿಯ ಜಂಗಮನ ಮಗಳಲ್ಲ ರಾಮ ರಾಮ.
ಎಷ್ಟೊಂದು ಹೇಳಿದ್ರೆ ಬಿಟ್ಟಪ್ಪ ಲಾಲಲ್ಲ ರಾಮ ರಾಮ್. ನಟ್ಟನ್ ಮಲ್ಮುಗ ನಸವರೇನ ರಾಮ ರಾಮ್.
ಅಯ್ಯೋ
ನಟ್ಟನ್ ಮಲ್ಮುಗ ನಸವರೇನ ರಾಮ ರಾಮ.
ಮೆಟ್ಟಿ ಮೇಲೆ ಮುಗ ನಾಚವರಿನ ರಾಮ ರಾಮ. ಮೆಟ್ಟಿ ಮೇಲೆ ಮುಗ ನಾಚವರಿನ ರಾಮ ರಾಮ.
ನಟ್ಟಲ ಮಲ್ಮುಗ ಸೌರಿಲ ತಾಯವ್ವ ರಾಮ ರಾಮ್. ದತ್ತುರಿ ರಂಡಿ ಹೊಯ್ಯ ಮಾಲೆ ರಾಮ ರಾಮ್. ದತ್ತುರಿ ರಂಡಿ ಹೊಯ್ಯ ಮಾಲೆ ರಾಮ ರಾಮ.
ತತ್ತುರಿ ರಂಡಿ ಹೊಯ್ಯ ಮಾಲೆ
ದತ್ತುರಿ ರಂಡಿ ವಯ ಮಾಲೆ ರಾಮ ರಾಮ.
ಶಂಕರ ಪರಮಾತ್ಮ
ದತ್ತುರಿ ರಂಡಿ ವಯ ಮಾಲೆ ರಾಮ ರಾಮ.
ದತ್ತುರಿ ರಂಡಿ ಹೊಯ್ಮಾಲೆ ಮಾತ ರಾಮ ರಾಮ್. ಎದಿಯಾಗ ಬಾಣ ಹೊಡದಂಗ ರಾಮ ರಾಮ್. ಬಾಣ ಹೊಡೆದಂಗ ಎದಿಯಾಗ ರಾಮ ರಾಮ.
ಬಾಣ ಹೊಡ್ದಂಗ ಎದಿಯಾಗ ರಾಮ ರಾಮ. ಬಾಣ ಹೊಡ್ದಂಗ ಎದಿಯಾಗ ರಾಮ ರಾಮ.
ಮುಂಡಿ ಬೇಗಿರಿ ಸರ್ಗ ಮುಂಗೈಗೆ ಸುತ್ತಲ ರಾಮ ರಾಮ್. ರಾಜ ಬೀದ್ಯಾಗ ತಾನಿ ಎಳೆಯ ತಾನ ರಾಮ ರಾಮ್. ರಾಜ ಬೀದ್ಯಾಗ ತಾನಿ ಎಳೆಯ ತಾನ ರಾಮ ರಾಮ.
ರಾಧ ಬಿಜಾತ ಎಳಿಯತನ ರಾಮ ರಾಮ. ರಾಧ ಬಿಜಾತ ಎಳಿಯತನ ರಾಮ ರಾಮ.
ರಾಜೋಳ ಬೀದ್ಯಾಗ ತಾಯಿಲ ಎಳ್ದಳ ರಾಮ ರಾಮ್. ಕಂಬ ಕಟ್ಟ್ಯಾನ ಫಡ್ಬಡ್ ಮಾಡ್ಯಾನ ರಾಮ ರಾಮ್. ಕಂಬ ಕಟ್ಟ್ಯಾನ ಫಡ್ಬಡ್ ಮಾಡ್ಯಾನ ರಾಮ ರಾಮ.
ಕಂಬ ಕಟ್ಟಾನ ಒಡಿಬಡಿ ಮಾಡ್ಯಾನ ರಾಮ ರಾಮ. ಕಂಬ ಕಟ್ಟಾನ ಒಡಿಬಡಿ ಮಾಡ್ಯಾನ ರಾಮ ರಾಮ.
ಕಂಬಕ ಕಟ್ಟ್ಯಾಳ ಫಡ್ಬಡಿ ಮಾಡ್ಯಾಳ ರಾಮ ರಾಮ್. ಬಾಯಿ ಬಲ್ಲಂಗ ತಾಯಿನ ಬೆಯ್ಯ ತಾನ ರಾಮ ರಾಮ್. ಬಾಯಿ ಬಲ್ಲಂಗ ತಾಯಿನ ಬೆಯ್ಯ ತಾನ ರಾಮ ರಾಮ.
ಬಾಯಿಗೆ ಬಂದಂತ ಬೇಯತನ ರಾಮ ರಾಮ. ಬಾಯಿಗೆ ಬಂದಂತ ಬೇಯತನ ರಾಮ ರಾಮ.
ಅಮ್ಮ ತಾಯಿ, ನೀನು ಬೇಕಾದಟ್ಟ ಸುಳ್ಳುತನ ಹೇಳಿದ್ರು ನಾನು ಬಿಡುವುದಲ್ಲ ತಾಯಿ.
ಕಂದ,
ಮೊದಲ ನನ್ನ ಹಡದ ತಂದೆಯಲ್ಲಿರುನು ಬೇಗನೆ ತೋರ್ಸಮ್ಮ ತಾಯಿ.
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ನನ್ನ ಕಂದನಿಗೆ ಎಷ್ಟು ಒಂದು ಹೇಳಿದ್ರು ತಂದ ತಂದದ ಹಠ ಮಾಡ್ತಿರೋನು. ಏನು ಕಂದ, ನಾನಾದ್ರೆ ಹೇಳ್ತಾನೆ ಕೇಳ ಕಂದ. ಏನು ಕಂದ, ನಾನಾದ್ರೆ ಹೇಳ್ತಾನೆ ಕೇಳ ಕಂದ.
ಏನಮ್ಮ ಅದೇನಿರುವುದು ಸತ್ಯ ನಿಜವಾಗಿ ಹೇಳಮ್ಮ ತಾಯಿ.
ಏನು ಕಂದ ಪರಶುರಾಮ, ಏನು ಕಂದ ಪರಶುರಾಮ, ನಂದ ನಿನ್ನ ತಂದೆ ತಪಸ್ನಿ ಕೂತವಾಗ, ಅಂದ ನಿನ್ನ ತಂದೆ ತಪಸ್ನಿ ಕೂತವಾಗ ಕಾರ್ತಿಕ ವೀರಾರ್ಜುನ ಬಂದು, ಕಾರ್ತಿಕ ವೀರಾರ್ಜುನ ಬಂದು ಮೋಸದಿಂದ ಕೊಲೆ ಮಾಡಿ ಕಾಮದೆಲ್ಲ ಕಲಪೃಕ್ಷ ತೆಗೆದುಕೊಂಡು ಹೋಗ್ಯಾರ ಕಂದ.
ಅಮ್ಮ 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 ತಾಯಿ, ಈ ಮಾತು ಸತ್ಯ ನಿಜವೇನಮ್ಮ ತಾಯಿ?
ಹೌದು ಕಂದ.
ಏನಮ್ಮ?
ಈ ಮಾತು ಸತ್ಯ ನಿಜ ನೋಡು ಕಂದ.
ಅಮ್ಮ,
ಅಪ್ಪ,
ಆ ಚಾಂಡಲ ಕಾರ್ತಿಕ ವೀರನ್ನು ಕೂಡ ನಾನು ಯುದ್ಧ ಮಾಡಿ ಕಾಮಧೇನು ಕಲ್ಪವೃಕ್ಷ ಆಕಳ ಗೆಡ್ಡಿ ತೆಗೆದುಕೊಂಡು ಬರ್ತಾ ಇದ್ದೇನೆ ಮಾತಾಯಿ, ತೆಗೆದುಕೊಂಡು ಬರ್ತಾ ಇದ್ದೇನೆ.
ಹೌದು ಕಂದ. ಏನು ಕಂದ, ಆ ಕಳ್ಳ ಕಾರ್ತಿಕ ವೀರಾರ್ಜುನಗಳ ವಿದ್ದ ನಾಡಿ ಕಂದ ಪರಶುರಾಮ, ಆ ಕಳ್ಳ ಕಾರ್ತಿಕ ವೀರಾರ್ಜುನ ಇದ್ದ ನಾಡಿ ಗೆದ್ದೆ ಮನೆಗೆ ಬರೋವರೆಗೂ ಒಂದು ತಿಂಗಳ ಬಳಿ ಕರ್ಮಣ ತೆಗೆದು ರಂಡಾಗಿರ್ತಾರೆ ಕಂದ.
ಅಮ್ಮ, ಅಮ್ಮ, ಅಮ್ಮ ತಾಯಿ, ಅಮ್ಮ,
ಹೋಗಿರಂತಲ್ಲ ಕಂದ.
ಎಂತ ಮಾತನಾಡತಮ್ಮ, ಎಂತ ಮಾತನಾಡತಮ್ಮ ಅಮ್ಮ ತಾಯಿ.
ಕಂದ,
ಆ ಚಾಂಡಲ ಕಾರ್ತಿಕ ವೀರ ಅರ್ಜುನ ಕೂಡ ನಾನು ಒಂದ ತಿಂಗಳ ಯುದ್ಧ ಮಾಡಿ ಕಾಮಧೇನು ಕಲ್ಪವೃಕ್ಷ ಆಕಳ ತರುವರಿಗೆ ನೀನು ಒಂದು ತಿಂಗಳ ಬಳಿ ಕರ್ಮಣಿ ತೆಗೆದು ಮನೆಯಲ್ಲಿ ರಂಡಿಯಾಗಿರೋ ಮಾತಾಯಿ.
ಹೌದು ಕಂದ.
ಆ ಚಾಂಡಲ ಕಾರ್ತಿಕ ರಾಜನ ಅಂಶ ನಿರಂಶ ಮಾಡಿ ಕಾಮಧೇನು ಕಲ್ಪವೃಕ್ಷ ಆಕಳವನ್ನು ತಂದ ಮೇಲೆ ಅಮ್ಮ ನಿನಗೆ ಮುತ್ತೈತನ ಆಗಲಿ ಮಾತಾಯಿ.
ಕಂದ, ಆಗಲಿ ಕಂದ.
ಅಮ್ಮ, ನನಗೆ ಹೋಗಿ ಬರುವುದಕ್ಕಾಗಿ ಇದೇ ನಿನ್ನ ಅಮೃತ ಹಸ್ತದಿಂದ ನನ್ನ ಮಸ್ತಕದ ಮೇಲೆ ಆಶೀರ್ವಾದ ಮಾಡಿ ಕಳ್ಸಮ್ಮ.
ಕಂದ, ನಿನಗೆ ಜಯವಾಗಲಿ ಕಂದ, ಹೋಗಿವರಂತ ನಾವು.